ಗದ್ದೆ ತರ ಮಣ್ಣುಗಳಲ್ಲಿ ಶುಂಠಿ ಬೆಳೆದ್ರೆ ಕೊಳೆ ರೋಗನ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ. ಯಾಕೆಂದ್ರೆ ತೇವ ಬೇಗ ಆರಲ್ಲ. ಸೊ ಹಂಗಾಗಿ ಈ ಕೊಳೆ ರೋಗಾಣು ಬೇಗ ಅಭಿವೃದ್ಧಿ ಆಗುತ್ತೆ ಅದ್ರಲ್ಲಿ ಅಂತ. ಇನ್ನ pH, ಆಮೇಲೆ ಕೆಲವರು ಈ ಶುಂಠಿನ pH ಗೊತ್ತಿಲ್ದಾನೆ ತುಂಬಾ ಕ್ಷಾರ ಮಣ್ಣಲ್ಲಿ ಅಥವಾ ತುಂಬಾ ಹುಳಿ ಮಣ್ಣಲ್ಲೂ ಕೂಡ ಬೆಳೀತಾರೆ. ಅದಕ್ಕೆ ನಾವೆಲ್ಲಾ ರೈತರಿಗೂ ಹೇಳೋದು, ಶುಂಠಿ ನಾಟಿ ಮಾಡೋ 2 ತಿಂಗಳು ಮುಂಚೆನೆ ನಿಮ್ ಕೈಯಲ್ಲಿ ಮಣ್ಣಿನ ಪರೀಕ್ಷೆ ವರದಿ ಇರ್ಬೇಕು. ಮೈಕ್ರೋ ನ್ಯೂಟ್ರಿಯೆಂಟು, ಮೇಜರ್ ನ್ಯೂಟ್ರಿಯೆಂಟು ಎಲ್ಲ ಪರೀಕ್ಷೆ ಮಾಡಿಸಿರ್ಬೇಕು. ಆ ವರದಿ ಇದ್ರೆ, 2 ತಿಂಗಳು ಟೈಮ್ ಇದ್ರೆ, pH 9 ಇದ್ರೂ ಕೂಡ, pH 5 ಇದ್ರೂ ಕೂಡ ಒಂದ್ 2 ತಿಂಗಳಲ್ಲಿ ಅದನ್ನ ಸರಿ ಮಾಡ್ಕೊಂಡು ನೀವು ಶುಂಠಿನ ನಾಟಿ ಮಾಡ್ಬೋದು. ಈಗ ಆಲ್ರೆಡಿ ಹಾಕಿರೋರಿಗೆ ಇದು ಅನ್ವಯ ಆಗಲ್ಲ. ಬಹಳಷ್ಟು ಜನ ಮಣ್ಣು ಪರೀಕ್ಷೆ ಮಾಡಿಸಿದ್ದಾರೆ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಶೆಡ್ಯೂಲ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ನಮ್ಮ ಕಾಲೇಜು, ನಮ್ಮ ಯೂನಿವರ್ಸಿಟಿಯಿಂದನೇ ಸುಮಾರು ಒಂದು 300 ಸಾಯಿಲ್ ಸ್ಯಾಂಪಲ್ ಮಾಡಿಸ್ಕೊಟ್ಟಿದ್ದೀನಿ ನಾನೇನೆ. ಇನ್ನೂ ಸಾಯಿಲ್ ಸ್ಯಾಂಪಲ್ಸ್ ಬರ್ತಾನೆ ಇದೆ. ಸೊ ಬರೀ ಮಣ್ಣು ಪರೀಕ್ಷೆನೂ ಸಾಕಾಗಲ್ಲ, ಕೆಲವು ಕಡೆ ನೀರಿಂದು ಸಮಸ್ಯೆ ಇದೆ. ಸೊ ನೀರಲ್ಲಿ EC ಅಂತ ಒಂದ್ ಬರುತ್ತೆ, ಎಲೆಕ್ಟ್ರಿಕಲ್ ಕಂಡಕ್ಟಿವಿಟಿ ಅಂತ, ಅದೇನಾರ ಜಾಸ್ತಿ ಇದ್ರೆ ಗಿಡಗಳು ಸರಿ ಪೋಷಕಾಂಶ ತಗೊಳಲ್ಲ. ಹಂಗಾಗಿ ಮಣ್ಣು ನೀರು ಎರಡು ಪರೀಕ್ಷೆ ಮಾಡಿಸ್ಬೇಕು. ಸೊ ನಾವ್ ಈ ಸರಿ ಗೊಬ್ಬರನು ಪರೀಕ್ಷೆ ಮಾಡಿಸ್ತೀವಿ ಅಂತ ಹೇಳಿದೀವಿ. ಜೊತೆಗೆ ಬಿತ್ತನೆ ಗಡ್ಡೆ ಪರೀಕ್ಷೆನೂ ಕೂಡ ಶುರು ಮಾಡಿದೀವಿ. ಈ ಸರಿ ಒಂದು 30 ಜನ ನಾಟಿಗೆ ಮುಂಚೆನೆ ಅವ್ರು ಏನ್ ಬಿತ್ತನೆ ಇರುತ್ತಲ್ಲ ಸ್ಯಾಂಪಲ್, ಅದನ್ನ ಕಳಿಸಿ ಅದರ ಕೆಂಪು, ಆಮೇಲೆ ನೆಮೆಟೋಡು ಮತ್ತೆ ಬ್ಯಾಕ್ಟೀರಿಯಾ ದುಂಡಾಣು ರೋಗ ಅಂತ ಒಂದ್ ಬರುತ್ತೆ. ಇಷ್ಟು ರೋಗಗಳು, 5 ರೋಗಗಳು ಇದೆಯಾ ಇಲ್ವಾ ಅಂತ ಖಾತ್ರಿ ಮಾಡ್ಕೊಂಡು ಕೂಡ ಕೆಲವು ಮುಂದೆ ಕೆಲವರು ರಿಜೆಕ್ಟ್ ಮಾಡಿದ್ದಾರೆ ಸೀಡ್ನ. ಆ ಒಂದು ಪರೀಕ್ಷೆನಲ್ಲಿ ಎಲ್ಲೆಲ್ಲಿ ಪಾಸಿಟಿವ್ ಬಂದಿತ್ತು ರೋಗಾಣು ಇರೋದು ಅಂತ ಬೀಜ ಬಿಟ್ಟು ಒಳ್ಳೆ ಬೀಜ ತಗೊಂಡಿದ್ದಾರೆ. ಸೊ ಅವ್ರು ಕೊಟ್ಟಿರೋ ಬೀಜದಲ್ಲಿ ನಮಗೆ ರೋಗಾಣು ಇಲ್ಲ ಅಂತ ಪರೀಕ್ಷೆಯಿಂದ ದೃಢಪಟ್ಟ ಮೇಲೆನೆ ಅಂತ ಒಂದು ಬಿತ್ತನೆ ಗಡ್ಡೆನ ಬೀಜಕ್ಕೆ ಉಪಯೋಗಿಸ್ ಮಾಡಿದ್ದಾರೆ. ಹಂಗಾಗಿ ಅಂತ ರೈತರುಗಳಿಗೆ ನಾನು ಅವರಿಗೆ ಒಂದು ಬೇಷ್ ಅನ್ಬೇಕು. ಯಾಕೆಂದ್ರೆ ಸ್ವಲ್ಪ ಮುಂಚೂಣಿನಲ್ಲಿರ್ತಕ್ಕಂಥವ್ರು, ವಿಷಯನ ತಿಳ್ಕೊಂಡಿರ್ತಕ್ಕಂಥವ್ರು ಆ ಒಂದು ಸೇವೆಯ ಪ್ರಯೋಜನವನ್ನ ಪಡ್ಕೋತಾ ಇದ್ದಾರೆ. ನಿಮ್ಮ ಮಣ್ಣಲ್ಲಿ, ಮಣ್ಣನ್ನು ಕೂಡ ಪರೀಕ್ಷೆ ಮಾಡಿಸಿದ್ದಾರೆ ಈ ರೋಗಾಣುಗಳಿಗೆ. ಮಣ್ಣಲ್ಲಿ ರೋಗಾಣು ಇಲ್ಲ, ಬಿತ್ತನೆನಲ್ಲಿ ರೋಗಾಣು ಇಲ್ಲ ಅಂದ್ರೆ ಶುಂಠಿ ಬೆಳೆಯೋದು ಒಂದ್ 75% ಗೆದ್ದಂಗೆ ರೋಗದ ವಿಚಾರಕ್ಕೆ ಬಂದ್ರೆ. ಸೊ ಅದರ್ವೈಸ್ ನಮಗೆ ಶುಂಠಿಗೆ ಒಂದು 6ರಿಂದ 6.5 pH ಇದ್ರೆ ಬೆಟ್ರು. ಈ ನಮ್ಮ ಬಯಲ್ಸೀಮೆಲಿ ಎಲ್ಲ ಬಂದ್ರೆ ಈ ಕಡೆಗೆ ಸ್ವಲ್ಪ pH ಜಾಸ್ತಿ ಬರುತ್ತೆ, 7.5 8 ಹಿಂಗೆಲ್ಲ ಬರುತ್ತೆ. ನಮ್ಮ ಮಲೆನಾಡ್ ಕಡೆಗೆ ಹೋದ್ರೆ pH ಕಡಿಮೆ ಆಗುತ್ತೆ. ಸೊ ಅಲ್ಲಿ ಸುಣ್ಣ ಬಳಸ್ಕೊಂಡು ನಾವು pH ನ, ಸುಣ್ಣ ಅಥವಾ ಡೋಲೋಮೈಟ್ ಬಳಸ್ಕೊಂಡು pH ನ ಸರಿ ಮಾಡ್ಕೋತೀವಿ. ಇನ್ನ ಕ್ಷಾರ ಮಣ್ಣಿರೋ ಕಡೆ ಜಿಪ್ಸಮ್ಮು, ಅಕಸ್ಮಾತ್ ಸುಣ್ಣಕಲ್ ಮಣ್ಣು ಏನಾದ್ರು ಇದ್ರೆ ಎಷ್ಟಿದೆ ಅಂತ ನೋಡ್ಕೊಂಡು ಸಲ್ಫರ್ ಟ್ರೀಟ್ಮೆಂಟ್, ಗಂಧಕನ ಬಳಸ್ಕೊಂಡು ನಾವು pH ನ ಸರಿ ಮಾಡ್ಕೊಂಡು ಸೊ ಮುಂದೆ ನಾವು ನಾಟಿ ಮಾಡಬೇಕು.